ಬಿಂತ್ರವಳ್ಳಿ ಗ್ರಾಮ ಪಂಚಾಯತಿ ನಿಮ್ಮ ಒಂದು ವಾರ್ಡ್ಗೆ ರವಿಕುಮಾರ್ ಅವರ ಕೊಡುಗೆ
ಈಗ ಮೂಲ ಫಸ್ಟ್ ಆಫ್ ಆಲ್ ನಾವು ಪಿಂತ್ರೋಡಿ ಪಂಚಾಯತಿ ಮೂಲ ಸೌಕರ್ಯನ ಕಲ್ಪಿಸಿಕೊಟ್ಟಿದ್ದೀನಿ ನಾನು.
ಕೂಡ ಹತ್ತು ವರ್ಷಗಳಾಗಿರುವುದು, ಇಪ್ಪತ್ತು ಮುಂದಿನ ತಲೆಮಾರು ಕೂಡ ನೆನ್ಪಿಟ್ಕೊಳ್ಳುವಂತ ಕೆಲಸ ನಿಮ್ಮ ಅವಧಿಯಲ್ಲಿ ಯಾವುದು?
ಇಲ್ಲಿ ಏನಂದರೆ ಬೇರ್ಕೊಡುಗೆ ಕುಡಿಯೋ ನೀರು ಸೌಲಭ್ಯ ಮಾಡಿಕೊಟ್ಟಿದ್ದೀನಿ.
ಹ್ಮ್ ಓಕೆ. ಪಂಚಾಯತ್ ಚುನಾವಣೆ ನಡೆಯುತ್ತೆ, ಆ ಒಂದು ಚುನಾವಣೆಯಲ್ಲಿ ಪುನಃ ಬಿಜೆಪಿ ಬೋರ್ಡ್ ಬರುವ ವಿಶ್ವಾಸ ಇದೆ.
ಕಾರ್ಯವೈಖರಿ ಮತ್ತು ಅವರ ಮನಸ್ಥಿತಿ, ಜನಗಳ ಬೈ ಬಯಕೆ ಬಿ ಜೆ ಪಿನೇ ಬರಬೇಕು ಅಂತ.
ಹ್ಮ್ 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 ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸತತ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಹಾಗೆ ಪ್ರಸ್ತುತ ಏನು ಬಿಂತ್ರವಳ್ಳಿ ಶಕ್ತಿ ಕೇಂದ್ರದ ಬಿಜೆಪಿಯ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಬಿಜೆಪಿಯ ಮುಖಂಡರು ಆಗಿರುವಂತಹ ಏನು ರವಿಕುಮಾರ್ ಬಿ ಎಸ್ ನಮ್ಮ ಜೊತೆ ಇದ್ದಾರೆ. ರವಿಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ ಸರ್, ಹೇಳಿ.
ಸರ್, ಹೇಗಿದ್ದೀರಾ? ಆ ರವಿಕುಮಾರ್ ಅವರೇ, ಮೂರು ಬಾರಿ ಬಿಂತ್ರವಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತದ್ದು.
ಖಂಡಿತ.
ಮೂರು ಬಾರಿ ಸದಸ್ಯರಾಗಿ ಬಿಂತ್ರವಳ್ಳಿ ಗ್ರಾಮ ಪಂಚಾಯತಿ ನಿಮ್ಮ ಒಂದು ವಾರ್ಡ್ಗೆ ರವಿಕುಮಾರ್ ಅವರ ಕೊಡುಗೆ ಏನು?
ನಾನು ಮೂಲ ಫಸ್ಟ್ ಆಫ್ ಆಲ್ ನಾವು ಪಿಂತ್ರೋಡಿ ಪಂಚಾಯತಿ ಮೂಲ ಸೌಕರ್ಯನ ಕಲ್ಪಿಸಿಕೊಟ್ಟಿದ್ದೀನಿ. ನನ್ನ ಆದ್ಯತೆ ಮೊದಲು ಮೂಲ ಸೌಕರ್ಯ, ಚರಂಡಿ ಆಗಿರ್ಬೋದು, ನೀರಾಗಿರ್ಬೋದು, ಅದಕ್ಕೆ ಆದ್ಯತೆ ಫಸ್ಟ್ ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ. ಹ್ಮ್ ಓಕೆ. ಹಾ
ನಮ್ಮ ಪೀರಿಯಡಲ್ಲಿ ಆದಷ್ಟು ಅಭಿವೃದ್ಧಿ ಮಾಡಿದ್ದೀವಿ.
ಹ್ಮ್
ನಮ್ಮ ಕೈಲಾದಷ್ಟು ಏನು ಗ್ರಾಮ ಪಂಚಾಯತಿಗೆ ಅನುದಾನ ಬರುತ್ತೆ ಅದನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್
ಸರ್ಕಾರದಿಂದ ಏನು ಬರುತ್ತೆ ಅದರಿಂದ ರಸ್ತೆಗಳು ಮಾಡಿಸಿದ್ವಿ, ಒಳ ಚರಂಡಿ ಎಲ್ಲ ಮಾಡಿಸಿದ್ದೀವಿ.
ಹ್ಮ್ ಹ್ಮ್ ಓಕೆ. ನೀವು ಬಿಂತ್ರವಳ್ಳಿ ನಿಮ್ಮ ಒಂದು ವಾರ್ಡ್ನಲ್ಲಿ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿರುವಂಥದ್ದು.
ಖಂಡಿತ
ಮೂರು ಬಾರಿ ನೀವು ನಿರಂತರವಾಗಿ ಆಯ್ಕೆ ಆಗಲು ಏನು ಕಾರಣ?
ಜನ ಬೆಂಬಲ, ಸ್ನೇಹಿತರ ಬೆಂಬಲ, ನಿಷ್ಠೆ, ಪಕ್ಷ ನಿಷ್ಠೆ,
ಓಕೆ. ಹ್ಮ್ ಓಕೆ. ಹಾ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಹೇಗೆ ಈಗ ಒಂದು ಕೇವಲ ಒಂದು ಗ್ರಾಮ ಪಂಚಾಯತ್ ಅಂತ ಬಂದಾಗ ಸ್ಥಳೀಯ ಆಡಳಿತದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥದ್ದು ಆ ಗ್ರಾಮ ಪಂಚಾಯತಿ.
ಪಂಚಾಯತಿ
ಯಾಕಂದ್ರೆ ಜನರು ದಿನನಿತ್ಯವೂ ಸಿಗುವುದು ನಿಮಗೆ, ನಿಮ್ಮ ಹತ್ರನೇ ಪ್ರಶ್ನೆ ಮಾಡುವಂಥದ್ದು.
ಸೊ ನಾವು ನಮ್ಮ ಖಂಡಿತ
ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾ ಇದ್ರಿ?
ಅವರ ಕುಂದುಕೊರತೆಗಳು ನೇರವಾಗಿ ಸ್ಪಂದನೆ ಮಾಡ್ತಾ ಇದ್ದೆ. ಅವರ ಕಷ್ಟಗಳಿಗೆ, ಅವ್ರದ್ದು ಏನೇ ಆಗಲಿ ನೋವು ನಲಿವು ಫಸ್ಟ್ ಹೋಗಿ ಇನ್ವಾಲ್ವ್ಮೆಂಟು ಇರೋದು.
ಹ್ಮ್ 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 ಓಕೆ.
ಜನಗಳ ಜೊತೆ ಬೆರ್ತಿರ್ಬೇಕಷ್ಟೇ. ಪಂಚಾಯತಿ ಅಂದರೆ ನೀವು ಸತತ ಗೆಲ್ಲಬೇಕಾದ್ರೆ ಜನಗಳ ಜೊತೆನೇ ಇರಬೇಕು.
ಹ್ಮ್ ಹ್ಮ್
ಹಾಗಾಗಿ ನಾನು ಮೂರು ಬಾರಿ ಆಯ್ಕೆ ಆಗಿದ್ದೀನಿ.
ಓಕೆ. ಯಾವ ರೀತಿಯಾಗಿ ಇರ್ತಿತ್ತು ಜನ ನಿಮ್ಮ ಹತ್ರ ಬಂದಾಗ, ಯಾವ ರೀತಿಯಾದ ಸ್ಪಂದನೆ ಅಥವಾ ಯಾವ ರೀತಿಯಾದ ಒಪಿನಿಯನ್ ವ್ಯಕ್ತಪಡಿಸ್ತಾ ಇದ್ರು?
ಅಂದರೆ ಅವರು ಕೆಲವು ಸಲ ರಾತ್ರಿ ಬೇಡ ಫೋನ್ ಮಾಡೋರು, ಬೆಳಗ್ಗೆ ಫೋನ್ ಮಾಡೋರು, ಕೆಲವರು ಹುಡ್ಕೊಂಬರೋರು.
ಹ್ಮ್ ಹ್ಮ್
ಬಟ್ ಅವರಿಗೆ ಅವ್ರದ್ದೇ ಯಾವ್ದ ಕೆಲವು ಅವರಿಗೆ ಫಸ್ಟ್ ಆಫ್ ಆಲ್ ಅಲ್ಲಿ ಸ್ಟಾರ್ಟಿಂಗ್ ಆದಾಗ ಕಂದಾಯಗಳೆಲ್ಲ ಇರ್ತಿದ್ದಿಲ್ಲ, ಸ್ಟಾರ್ಟಿಂಗು ಆಗ್ತಾ ಇದ್ದಿಲ್ಲ.
ಹ್ಮ್ ಓಕೆ. ಹ್ಮ್
ಆವಾಗ ಕೆಲವರಿಗೆಲ್ಲ ಕಂದಾಯ ಎಲ್ಲ ಹಾಕ್ಸ್ಕೊಟ್ಟು ಆ ಗುಡ್ಡದಲ್ಲಿ ಆ ಕಡೆ ಲೇಔಟ್ ಇದೆಯಲ್ಲ, ಅಲ್ಲಿ ಸುಮಾರು ಜನ ನಿವಾಸಿಗಳಿದ್ದರು.
ಹ್ಮ್ ಗೊತ್ತು. ಓಕೆ. ಹ್ಮ್
ಅವರಿಗೆ ಅದು ಕಂದಾಯ ಇದ್ದಿಲ್ಲ ಆ ಟೈಮಲ್ಲಿ.
ಹ್ಮ್
ಅವರಿಗೆಲ್ಲ ಇದು ತಾಲೂಕು ಪಂಚಾಯತಿ ಸಹಕಾರದಿಂದ ಕಂದಾಯ ಎಲ್ಲ ಹಾಕಿಸಿ ಒಂದು ಪೂರಕವಾದ ವಾತಾವರಣ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಓಕೆ. ಅದರ ಜೊತೆಯಲ್ಲಿ ಆ ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಆ ನೀವು ಒಮ್ಮೆ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹೌದು.
ಅಧ್ಯಕ್ಷರಾಗಿ ಇಡೀ ನಿಮ್ಮ ಬಿಂತ್ರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಕೂಡ ಹತ್ತು ವರ್ಷಗಳಾಗಿರುವುದು, ಇಪ್ಪತ್ತು ಮುಂದಿನ ತಲೆಮಾರು ಕೂಡ ನೆನ್ಪಿಟ್ಕೊಳ್ಳುವಂತ ಕೆಲಸ ನಿಮ್ಮ ಅವಧಿಯಲ್ಲಿ ಯಾವುದಾಗಿದೆ?
ನಮ್ಮ ಅವಧಿಯಲ್ಲಿ ಏನು ಅಂದರೆ ಬೇರ್ಕೊಡುಗೆ ಕುಡಿಯೋ ನೀರು ಸೌಲಭ್ಯ ಮಾಡಿಕೊಟ್ಟಿದ್ದೀನಿ
ಹ್ಮ್ ಓಕೆ.
ನಮ್ಮ ಅವಧಿಯಲ್ಲಿ.
ಹ್ಮ್
ಬಟ್ ಈಗ ಆಯಾ ಇದಕ್ಕೆ ಏನೇನು ಮೂಲ ಸೌಕರ್ಯಕ್ಕೆ ಮೊದಲ ಆದ್ಯತೆ ನಮ್ಮ ಇದರಲ್ಲಿ ಕೊಟ್ಟಿದ್ದೀವಿ.
ಹ್ಮ್
ಕೆಲವು ಅಸೆಟ್ಗಳು ಪಂಚಾಯತಿಗೆ ಅನುದಾನ ಬ ಅಂದರೆ ಒಂದು ಪಂಚಾಯತಿ ಕಾಂಪ್ಲೆಕ್ಸ್ಗಳೆಲ್ಲ ಮಾಡ್ಕೊಂಡು ಅದರಿಂದ ಬಾಡಿಗೆ ಬರೋಂಗೆ, ಬಟ್ ಪಂಚಾಯತಿಗೆ ಇಂಪ್ರೂವ್ ಇಂಪ್ರೂವ್ ಅಂದರೆ ಪಂಚಾಯತಿ ಕಂದಾಯ ಗಳಿಕೆ ಮುಂಚೂಣಿಯಲ್ಲಿರಬೇಕು, ಆ ಥರ ಮಾಡಿಕೊಟ್ಟಿದ್ದೀನಿ ಆ ಟೈಮಲ್ಲಿ.
ಹ್ಮ್ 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 ಓಕೆ. ಅಂದ್ರೆ ಆ ಅಧ್ಯಕ್ಷರ ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸಗಳಂತ ಬಂದಾಗ ಯಾವ ರೀತಿ ನಡೀತಾ ಇದೆ?
ಒಬ್ರಿಗೆ ಒಂದು ಕೆಲಸ ಅಂದರೆ ರಸ್ತೆ, ಬಾಕ್ಸ್ ಚರಂಡಿ, ಮೈನು ಪಂಚಾಯತಿ ಅಂದಮೇಲೆ ಕೇಳೋದು ಅದನ್ನು ಮಾತ್ರ, ಬೇರೆ ಮೂಲಭೂತ ಸೌಕರ್ಯ ಮಾತ್ರ, ಬೇರೆ ಏನು ಜನಗಳು ಕೇಳೋದು.
ಹ್ಮ್ ಎಸ್, ಮೂಲಭೂತ ಸೌಕರ್ಯಗಳೇ ಜಾಸ್ತಿ. ಹ್ಮ್ ಹ್ಮ್
ಅವರಿಗೆ ರಸ್ತೆ, ಚ ನೀರು, ರಸ್ತೆ, ಚರಂಡಿ ಅದು ಮಾತ್ರ ಕೇಳೋದು.
ಹ್ಮ್ ಓಕೆ.
ಸಫಿಷಿಯೆಂಟ್ ಆಗಿದ್ರೆ ಆರಾಮಾಗಿರುತ್ತೆ, ಖುಷಿಯಾಗಿರ್ತಾರೆ ಜನಗಳು.
ಹ್ಮ್ ಖುಷಿಯಾಗಿರ್ತಾರೆ. ಓಕೆ. ಅಂದ್ರೆ ನಿಮ್ಮ ಒಂದು ಅವಧಿಯಲ್ಲಿ ಹೌದು, ನಾ ಈ ಒಂದು ಅಧ್ಯಕ್ಷ ಆದ ಸಂದರ್ಭದಲ್ಲಿ ಈ ಕೆಲಸವನ್ನ ಮಾಡಿದ್ದೀನಿ, ಅದು ನನಗೆ ಆತ್ಮತೃಪ್ತಿ ಇದೆ ಅಂತಂದ್ರೆ ಯಾವ ಕೆಲಸ?
ಕೆಲಸ ಅಂದರೆ ನೀರಿನ ಸೌಕರ್ಯನೇ ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ.
ನೀರಿನ ಸೌಕರ್ಯ. ಓಕೆ,
ಹಾಗಾಗಿ ಅದ್ರ ಬಗ್ಗೆ ತೃಪ್ತಿ ಇದೆ ನನಗೆ ಆಡಳಿತದಲ್ಲಿ.
ತೃಪ್ತಿ ಇದೆ ನಿಮ್ಮ ಒಂದು ಆಡಳಿತ ಕುರಿತಾಗಿ. ಓಕೆ. ಒಮ್ಮೆ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಸರಿ ಸರಿ, ಖಂಡಿತ.
ಉಪಾಧ್ಯಕ್ಷರಾಗಿ ಯಾವ ರೀತಿಯಾದ ಒಂದು ಕಾರ್ಯಚಟುವಟಿಕೆ ನಡೆಯುತ್ತೆ?
ಉಪಾಧ್ಯಕ್ಷ ಸ್ವಲ್ಪ ಜವಾಬ್ದಾರಿ ಕಮ್ಮಿ ಇರುತ್ತೆ, ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗಿದ್ದೀನಿ ಆ ಥರ.
ಹ್ಮ್ ಹ್ಮ್ ಹಾ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಡಿಫರೆನ್ಸ್ ಹೇಗಿರ್ತಿತ್ತು?
ಹ್ಞೂ ಅದು ನಾವಿಬ್ಬರು ಒಂದೇ ಥರ ಇರ್ತಿದ್ವಿ. ನಾವು ಯಾರಾಗ ಅಥವಾ ನಾವು ಎಲೆಕ್ಷನಿಗೆ ಮಾತ್ರ ಪಕ್ಷ, ಆಮೇಲೆ ಪಕ್ಷ ಭೇದ ಮಾಡಿ ಅದು ಹನ್ನೊಂದು ಜನ ನಾವು ಇರ್ಬೇಕಾದ್ರೆ ಮೂರು ವರ್ಷಕ್ಕೆ ಹನ್ನೊಂದು ಜನ ಇದ್ದಿದ್ರು, ಹನ್ನೊಂದು ಜನ.
ಹ್ಮ್ ಹ್ಮ್ ಓಕೆ ಓಕೆ.
ಈಗ ಹದಿಮೂರು ಜನ ಮೆಂಬರ್ಗಳಾಗಿ ಸ್ವಲ್ಪ ಜಾಸ್ತಿ ಆಗಿದೆ ಈಗ ಎರಡು.
ಹದಿಮೂರು ಮೆಂಬರ್ಸ್ ಓಕೆ. ಹ್ಮ್
ಅವಾಗ ಹನ್ನೊಂದು ಜನನೂ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ.
ಓಕೆ.
ಅప్పుడు ನಮ್ಮ ಮಾತು ಕೇಳ್ತಾಯಿದ್ರು. ಅದು ಅದ್ರ ಬಗ್ಗೆ ನನಗೆ ಖುಷಿ ಇದೆ, ಈಗಲೂ ಖುಷಿ ಇದೆ ನನಗೆ.
ಹ್ಮ್ ಓಕೆ. ಈಗ ನಿಮ್ಮ ಒಂದು ಪಂಚಾಯತಿ ಬಿಂತ್ರವಳ್ಳಿ ಪಂಚಾಯತಿ ಬಿಜೆಪಿ ಹಿಡಿತದಲ್ಲಿರುವಂಥದ್ದು, ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳು ಬಿಂತ್ರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ತಾ ಇದೆ?
ಹೌದು. ಈಗ ಅನುದಾನ ಸ್ವಲ್ಪ ಕಮ್ಮಿ ಬರೋದ್ರಿಂದ ಸ್ವಲ್ಪ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಸರ್ಕಾರದಿಂದ ಅನುದಾನನೇ ಬರ್ತಾ ಇಲ್ಲ.
ಓಕೆ.
ಯಾಕಂದರೆ ಪಂಚಾಯತಿ ಅನುದಾನ ಸಹ ಏನು ಎಳ್ಳಷ್ಟು ಸಾಕಾಗಲ್ಲ.
ಕರೆಕ್ಟ್.
ಪಂಚಾಯತಿಗೆ ಬರೋ ದುಡ್ಡು ಫಿಫ್ಟೀನ್ತ್ ಫೈನಾನ್ಸ್ ಏನೇ ಇರ್ಬೋದು, ಎಳ್ಳಷ್ಟು ಆಗಲ್ಲ.
ಹ್ಮ್
ಟ್ಯಾಕ್ಸ್ ಪೇಯರು ಅವ್ರಿಗೀಗ ಆಲ್ಮೋಸ್ಟ್ ಕೆ ಇ ಬಿಗೆ ಕಟ್ಟಲಿಕ್ಕೆ ಬರ್ತದೆ.
ಹ್ಮ್ ಕರೆಕ್ಟ್.
ಹಾಗಾಗಿ ಅನುದಾನ ಕೊರತೆ ಇದೆ.
ಹ್ಮ್
ಸರ್ಕಾರದಿಂದ ಅನುದಾನ ಬಂದರೆ ಎಲ್ಲ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಮಾಡ್ಬೋದು.
ಅಂದ್ರೆ ನಿಮ್ಮ ಒಂದು ಪಂಚಾಯತಿಗೆ ಪಂಚಾಯತಿ ವ್ಯಾಪ್ತಿಯಿಂದ ಏನಾದ್ರು ರೆವಿನ್ಯೂ ಬರತ್ತಾ? ಅದು ಕಟ್ಟಡಗಳು ಅದು.
ಹಾಂ, ಖಂಡಿತ. ಕಟ್ಟಡಗಳು, ಕಂದಾಯ ಎಲ್ಲ ಬರ್ತದೆ.
ಹ್ಮ್ ಓಕೆ.
ಅಂದ್ರೆ ಮಳಿಗೆಗಳು ಏನಾರು ಇದಾವ?
ಮಣಿಗಳು ಮಳಿಗೆಗಳು ತಾಲೂಕ್ ಪಂಚಾಯಿತಿ ಮತ್ತು ನಮ್ಮದು ಸಾಬತ್ಕದಲ್ಲಿ ಬಾಳ್ಗಡಿಲಿದೆ, ಮತ್ತು ಕುದುರೆಗುಂಡಿಲಿದೆ, ಎಲ್ಲ ಬಾಡಿಗೆ ಬರ್ತದೆ.
ಹಾ ಹ್ಮ್ ಇದು ಬಾಡಿಗೆ ಬರ್ತಾ ಇದೆ.
ಹ್ಞೂ
ಓಕೆ. ನೀವೊಂದು ಪಂಚಾಯತಿ ಕುರಿತಾಗಿ ಒಬ್ಬರು ಮೂರು ಬಾರಿ ಸದಸ್ಯರಾಗಿ, ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಎಲ್ಲ ಇದರಲ್ಲೂ ಕೂಡ ನೀವು ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹ್ಞೂ ಖಂಡಿತ.
ಅಲ್ಲಿ ಒಂದು ಬಿಂತ್ರವಳ್ಳಿ ಪಂಚಾಯತಿ ಕುರಿತಾಗಿ ಏನ್ ಕನಸು ಕಂಡಿದ್ರಿ ನೀವು?
ನಾನು ಪಿಂತ್ರೊಳ್ಳಿ ಪಂಚಾಯತಿಗೆ ಒಂದು ಆದಾಯದ ಮೂಲ ಮಾಡಬೇಕು ಅಂತ ಇದ್ದೆ, ಕನ್ಸ್ಕೊಂಡಿದ್ದೆ.
ಓಕೆ, ಪಂಚಾಯತಿಗೆ.
ಅದಿನ್ನೂ ಒಂದು ಒಳ್ಳೆ ಮೂಲ ಮಾಡಿಕೊಡ್ಬೇಕು ಅಂತ ಕನ್ಸ್ಕೊಂಡಿದ್ದೆ, ಅದಿನ್ನೂ ನನಸಾಗಿಲ್ಲ ನಂದು.
ಹಾ ಓಕೆ,
ಮುಂದಿನ ಬಾರಿ ಏನಾರು ದೇವ್ರ ದಯೆಯಿಂದ ಗೆದ್ದು ಬಂದರೆ ಅದ್ರ ಬಗ್ಗೆ
ಹಾ
ಮುಂದೆ ಕಾರ್ಯಗತ ಆಗ್ತೀನಿ.
ಕಾರ್ಯಗತ ಮಾಡ್ತೀರ.
ಹ್ಞೂ
ಓಕೆ, ಅಂದ್ರೆ ಈಗ ಮುಂದೇನು ಚುನಾವಣೆ ಬರ್ತಾ ಇದೆ, ಆ ಆ ಸಂದರ್ಭದಲ್ಲಿ ನೀವು ಜನರಿಗೆ ಏನ್ ಭರವಸೆಯನ್ನು ಕೊಡ್ತೀರಾ?
ಹೌದು. ನನಗೆ ಜನರಿಗೆ ಜನರಿಗೆ ಕೈಗೆಟುಕುವ ಪಂಚಾಯತಿ ಅಭ್ಯರ್ಥಿ ಆಗಿರ್ಬೇಕು ಯಾವತ್ತಾದರೂ.
ಹ್ಮ್ ಎಸ್
ಅವನಿಗೆ ಕಷ್ಟ ಕಾಲಕ್ಕೆ ಅವನು ಏನೋ ಫೋನ್ ಮಾಡ್ತಾನೆ, ಆ ಟೈಮಲ್ಲಿ ನಾವು ಅವರಿಗೆ ಫೋನ್ ಅಟ್ಲೀಸ್ಟ್ ಆ ಟೈಮಲ್ಲಿ ಎತ್ತಕ್ಕಾಗಲಿಲ್ಲ ಪುನಃ ಕಾಲ್ ಮಾಡಿಕೊಂಡು ಅವನ ಕುಂದುಕೊರತೆಗಳು ತಿಳ್ಕೊಂಡು ಸ್ಥಳೀಯ ಸಮಸ್ಯೆಗಳಿಗೆ ಆದ್ಯತೆ ಕೊಡಬೇಕು ಫಸ್ಟ್.
ಹ್ಮ್ ಎಸ್ ಸ್ಥಳೀಯ ಸಂಸ್ಥೆಗಳನ್ನು ಸಂಸ್ಥೆಗಳನ್ನ ಮೊದಲು ಆದ್ಯತೆ ಕೊಟ್ಟು ಆ ಒಂದು ಸಮಸ್ಯೆ.
ಸ್ಥಳೀಯ ಸಮಸ್ಯೆಗಳಿಗೆ ಆದ್ಯತೆ ಕೊಡಬೇಕು ಮೊದಲ ಆದ್ಯತೆ, ನಂತರ ಬೇರೆ ಬೇರೆ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳಿಗೆ ಮುಂಚೂಣಿ ಇಡಬೇಕು.
ಎಸ್ ಓಕೆ. ಪ್ರಮುಖವಾಗಿ ರವಿಕುಮಾರ್ ಅವರು, ಈಗ ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ ನೀವು ಮೂರು ಬಾರಿ ಸದಸ್ಯರು, ನೀವು ಮೂಲತಃ ಕಾಂಗ್ರೆಸ್ ಇಂದ ಬಂದಂತರು ಬಿಜೆಪಿ ಬಂದ್ರಿ.
ಹೇಳಿ. ಖಂಡಿತ ಅಂದು
ಮೇನ್ ಆಗಿ ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಬರಲು ಏನ್ ಕಾರಣ ಅದು?
ವೈಯಕ್ತಿಕ ಒಂದು, ಹಾಗಾಗಿ ಬಿಟ್ಟು ಬಂದೆ.
ಓಕೆ ಓಕೆ ಬಿಟ್ಟರೆ ಹೇಗಿದೆ ಇಲ್ಲಿನ ಒಂದು ವಾತಾವರಣಕ್ಕೆ ಯಾವ ರೀತಿ ಅಡ್ಜಸ್ಟ್?
ಇಲ್ಲ, ನನಗೆ ಅಲ್ಲೂ ಗೆಳೆಯರಿದ್ದಾರೆ, ಇಲ್ಲೂ ಗೆಳೆಯರಿದ್ದಾರೆ. ನನಗೆ ಅದರ ಬಗ್ಗೆ ಯಾವುದು ಇಲ್ಲ.
ಹ್ಮ್ ಹ್ಮ್
ಅಲ್ಲೂ ಅವ್ರ ಅವ್ರನ್ನ ನೇರವಾಗಿ ಸಿಗ್ತಾರೆ, ಅವ್ರಿಗೂ ಈಗ ಚೆನ್ನಾಗೇ ಮಾತಾಡ್ಸ್ಕೊಂಡಿದ್ದೀನಿ, ಇಲ್ಲೂ ಚೆನ್ನಾಗಿದ್ದಾರೆ.
ಹ್ಮ್
ಮೊದಲಿಂದನೂ ನಾನು ಯಾರನ್ನೂ ದ್ವೇಷ ಮಾಡ್ಕೊಂಡಿಲ್ಲ. ಎಲ್ಲ ಪಕ್ಷದವರು ನನ್ನನ್ನು ಇನ್ನೂ ಒಲವು ತೋರಿಸ್ತಾರೆ ಬಿಟ್ಟರು ನಾನು ಯಾರು ದ್ವೇಷಿಸಲ್ಲ.
ಓಕೆ, ಅಂದ್ರೆ ಪ್ರೀತಿಯ ರಾಜಕಾರಣ.
ಪ್ರೀತಿ ಎಲ್ಲ ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಅವರಾಗ್ಬೋದು, ಮೂರು ಜನ ನನಗೆ ಪ್ರೀತಿ ತೋರಿಸ್ತಾರೆ.
ಓಕೆ ಹ್ಮ್ ಓಕೆ
ನನಗೆ ನಾನು ದ್ವೇಷ ರಾಜಕಾರಣ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ಓಕೆ ಪ್ರಮುಖವಾಗಿ ರವಿಕುಮಾರ್ ಅವರು, ಅದರ ಜೊತೆಯಲ್ಲಿ ಮುಂದೀಗ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇರುವಂತದ್ದು, ಇನ್ನೇನು ಎರಡು ಮೂರು ತಿಂಗಳಲ್ಲಿ ತಾಲೂಕ್ ಪಂಚಾಯತಿ ಚುನಾವಣೆ ಬರತ್ತ ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿರುವ ಒಂದು ಗೊತ್ತಿಲ್ಲ ಏನಾಗತ್ತಂತ.
ಹೇಳಿ. ಹೌದು, ಹಾಂ,
ಅಕಸ್ಮಾತ್ ರಿಸರ್ವ್ ಬಂದು ಜನರಲ್ ಏನಾರು ಬಂದ್ರೆ ನೀವು ಏನಾದ್ರು ಟಿಕೆಟ್ ಆಕಾಂಕ್ಷಿನ?
ಖಂಡಿತ ನಾನು ಅಕ್ಷ ಆಕಾಂಕ್ಷಿ.
ಹ್ಮ್ ಹ್ಮ್
ಪಕ್ಷ ನಾನು ನೀ ಸ್ಪರ್ಧಿಸು ಅಂದರೆ ಸ್ಪರ್ಧಿಸ್ತೀನಿ, ಇಲ್ಲ ಅಂದರೆ ಇಲ್ಲ.
ಓಕೆ. ಅದರ ಜೊತೆಯಲ್ಲಿ ಈಗ ನೀವೀಗ ಬಿಜೆಪಿ ಒಂದು ಜವಾಬ್ದಾರಿಯಲ್ಲೂ ಕೂಡ ಇರುವಂತದ್ದು, ಬಿಂತ್ರವಳ್ಳಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿದ್ದೀರಾ, ಯಾವ ರೀತಿಯಾದ ಸಂಘಟನೆ ಮಾಡ್ತಾ ಇದ್ದೀರಾ?
ಹೌದು ಹೌದು. ಸಂಘಟನೆ ಬುಡಮಟ್ಟದಿಂದಲೂ ಸಂಘಟನೆ ಆಗಿದೆ.
ಹ್ಮ್
ಬಿಂತ್ರವಳ್ಳಿ ಪಂಚಾಯತಿ ಬಿ ಜೆ ಪಿಯ ಭದ್ರಕೋಟೆ.
ಎಸ್ ಈಗ ಬಿಂತ್ರವಳ್ಳಿ ಪಂಚಾಯತ್ ಬಿಜೆಪಿ ಭದ್ರಕೋಟೆ ಅಂತ ಹೇಳಿದ್ರೆ ಈಗ ಪ್ರತಿ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಲೀಡ್ ಬರ್ತಾ ಇದೆ. ಆ ಮುಂದಿನ ಚುನಾವಣೆಗಳಲ್ಲಿ ಇನ್ನಷ್ಟು ಲೀಡ್ ಬರುವ ನಿರೀಕ್ಷೆ ಇದೆಯಾ?
ಲೀಡ್ ಬರ್ತಾ ಇದೆ ಖಂಡಿತ.
ಓಕೆ
ನಾನು ಬಂದಮೇಲೆ ಯಾವುದು ಎಷ್ಟು ಪರ್ಸೆಂಟ್ ರೈಸ್ ಆಗಿದೆ ಅಂತ ಜ ಗೊತ್ತಾಗ್ತದೆ.
ಹ್ಮ್
ಇನ್ನು ಮುಂದೆನೂ ಅದಕ್ಕೆ ಲೀಡ್ ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ, ನಿಮ್ಮೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬಿಜೆಪಿ ಯಾವ ರೀತಿ ಸದೃಢವಾಗಿದೆ?
ಬಲಿಷ್ಠವಾಗಿದೆ.
ಹ್ಮ್ ಕಾರ್ಯಕರ್ತರು ಯಾವ ರೀತಿ ಸ್ಪಂದನೆ ಕೊಡ್ತಾರೆ?
ಕಾರ್ಯಕರ್ತರು ಬುಡಮಟ್ಟದಿಂದ ಕೆಲಸ ಮಾಡ್ತಾರೆ.
ಓಕೆ, ಅದರ ಜೊತೆಯಲ್ಲಿ ಈಗ ಬಿಜೆಪಿಯ ಬೋರ್ಡ್ ಇರುವಂತದ್ದು ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ.
ಖಂಡಿತ
ಮುಂದೆ ಪುನಃ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ನಡೆಯುತ್ತೆ. ಆ ಒಂದು ಚುನಾವಣೆಯಲ್ಲಿ ಪುನಃ ಬಿಜೆಪಿ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಖಂಡಿತ ಬರ್ತದೆ.
ಯಾಕೆ ಚುನಾವಣೆ ಹಾಕ್ತಾರೆ ಹಾಗಾದ್ರೆ?
ಜನ ಬಿ ಜೆ ಪಿಯ ಕಾರ್ಯವೈಖರಿ ಮತ್ತು ಅವರ ಮನಸ್ಥಿತಿ, ಜನಗಳ ಬೈ ಬಯಕೆ ಬಿ ಜೆ ಪಿನೇ ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಪಂಚಾಯಿತಿ ಮಟ್ಟದಲ್ಲಿ ಜನ ವ್ಯಕ್ತಿನ ಆರಿಸ್ತಾರೆ, ವ್ಯಕ್ತಿಗತ ಆರಿಸ್ತಾರೆ.
ವ್ಯಕ್ತಿ ಆಧಾರಿತವಾಗಿ. ಹ್ಮ್ ಹ್ಮ್
ಬಟ್ ಬಿ ಜೆ ಪಿಯಲ್ಲಿ ಬೆಂಬಲ ಇದೆ.
ಓಕೆ, ಅದರ ಜೊತೆಯಲ್ಲಿಯೇ ಆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಪಂಚಾಯತಿ ಅಂತ ಬಂದಾಗ ಹತ್ತು ಹಲವಾರು ಸಮಸ್ಯೆಗಳು ಇದ್ದೇ ಇರ್ತವೆ. ಹಾಗೆ ನಿಮ್ಮನ್ನು ಬಿಂತ್ರವಳ್ಳಿ ಪಂಚಾಯತಿಯಲ್ಲಿರುವಂತಹ ಮುಖ್ಯವಾದ ಸಮಸ್ಯೆ ಏನು?
ಹೌದು ಹೌದು. ಮೂಲಭೂತ ಸೌಕರ್ಯ
ಹೌದಾ? ಹ್ಮ್ ಹ್ಮ್
ಚರಂಡಿ, ಎಲ್ಲ ಅದು ಚರಂಡಿ ಆಗ್ಬೇಕು ಮೈನ್.
ಹ್ಮ್
ನೀರಿಂದು ಜೆ ಜೆ ಎಮ್ಮಿಂದ ಆಗಿದೆ, ನೀರೆಲ್ಲ ಸೌಕರ್ಯ ಇದೆ.
ಓಕೆ.
ಬಟ್ ನೀರಿನ ಮೂಲನೂ ಸ್ವಲ್ಪ ಬೇಕು.
ಹ್ಮ್
ನೀರು ಬೋರ್ಗೆ ನೀರು ಸಿಗಲ್ಲ, ಒಂದೊಂದು ಭಾಗದಲ್ಲಿ ಸಿಗ್ತದೆ, ಒಂದೊಂದು ಭಾಗಕ್ಕೆ ನೀರು ಸಿಗಲ್ಲ.
ಓಕೆ. ಹ್ಮ್ ಓಕೆ.
ಬಟ್ ಬಿಂತ್ರೊಳಿಗೆ ನೀರಿನ ಸಮಸ್ಯೆ ಇಲ್ಲ ಪಂಚಾಯತಿಗೆ.
ಹ್ಮ್ ಓಕೆ, ಹಾಗೆ ನೀವು ಹೇಳಿದ್ರಿ ಜೆ ಜಿ
ಚರ ಒಳ ಚರಂಡಿಗಳಾಗಬೇಕಾಗ್ತದೆ.
ಒಳಚರಂಡಿಗಳ ಅವಶ್ಯಕತೆ ಇದೆ. ಓಕೆ, ನಿಮ್ಮನ್ನು ಮಾತನಾಡಿದ್ರಿ ಜೆ ಜೆ ಎಂ ಇದೆ ಅಂತ ಹೇಳಿದ್ರಿ.
ಹ್ಞೂ
ಆ ಜೆ ಜೆ ಎಂ ಅಂತ ಬಂದಾಗ ಎಲ್ಲ ಕಡೆ ಒಂದು ನೆಗೆಟಿವ್ ಇರುವಂತದ್ದು, ಸರಿಯಾಗಿ ಕಾಮಗಾರಿ ಆಗಿಲ್ಲ, ಹಗರಣ ಆಗಿದೆ, ಜನರಿಗೆ ಅನುಕೂಲ ಆಗ್ತಾ ಇಲ್ಲ, ತೊಂದರೆ ಆಗಿದೆ ಅನ್ನೋ ಮಾತುಗಳು ಬನ್ನಿ.
ನೆಗೆಟಿವ್ ಕಾಮಗಾರಿ ಹೌದು.
ನಿಮ್ಮ ಒಂದು ಪಂಚಾಯತಿಯಲ್ಲಿ ಯಾವ ರೀತಿ ಕಾರ್ಯ?
ಇಲ್ಲ ಇಲ್ಲ ಅಂದರೆ ಕೆಲವು ಕಡೆ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೀರು ಹೋಗುವ ವೇಗ ಅದೆಲ್ಲ ಉಬ್ಬು ತಗ್ಗುಗಳ ಕರೆಕ್ಟ್ ಆಗಿಲ್ಲ ಕೆಲವು ಕಡೆ.
ಕರೆಕ್ಟ್. ಹಾ, ಓಕೆ ಓಕೆ.
ಕೆಲವು ಕಡೆ ಚೆನ್ನಾಗಾಗಿದೆ, ಕೆಲವು ಕಡೆ ಆಗಿಲ್ಲ.
ನಿಮ್ಮ ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ ಯಾವ ರೀತಿಯಾದ ಕೆಲಸಗಳಾಗಿದೆ ಜೆ ಜೆ ಎಂ ಇಂದ?
ಜೆ ಜೆ ಮುಂದೆ ಎಲ್ಲ ಕಡೆ ಆಗಿದೆ, ಕೆಲಸ ಆಗಿದೆ.
ಓಕೆ
ಕೆಲವು ಕಡೆ ಸ್ವಲ್ಪ ಇನ್ನೂ ನೀರಿನ ಸೋರ್ಸ್ ಆಗಿಲ್ಲ ಅಂತ ಅರ್ಧಕ್ಕೆ ಸ್ಥಗಿತ ಆಗಿದೆ ಬಿಂತ್ರೊಳ್ಳಿ ಎರಡರಲ್ಲಿ.
ಓಕೆ. ಹ್ಮ್ ಈಗ ನನ್ನ ನೀರದು ಚಾಲ್ತಿ ಆಗಿ ಆಗ್ತಾ ಇದೆಯಾ? ವರ್ಕ್ ನಡೀತಾ ಇದೆ?
ಇಲ್ಲ, ಜೆ ಜೆ ಎಮ್ಮಿಂದ ಕುದುರೆಗುಂಡಿ ಭಾಗದಲ್ಲೆಲ್ಲ ಓಕೆ ಚೆನ್ನಾಗಾಗಿದೆ, ಈ ಕಡೆಯಿಂದ ಇನ್ನೂ ಕಾರ್ಯಗತ ಆಗಿಲ್ಲ,
ಹ್ಮ್ ಹ್ಮ್ ಇನ್ನು ಕಾರ್ಯಗತ ಆಗಿಲ್ಲ, ಆಗೋ ನಿರೀಕ್ಷೆ ಇದೆಯಾ?
ಆಗುವ ನಿರೀಕ್ಷೆ ಇದೆ.
ಓಕೆ, ನಿಮ್ಮ ಒಂದು ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ ಈಗ ಆಡಳಿತ ನಡೆಸ್ತಿರುವಂತಹ ಬಿಜೆಪಿ, ಅಲ್ಲಿನ ಒಂದು ಸಾರ್ವಜನಿಕರು ಬಂದ ಸಂದರ್ಭದಲ್ಲಿ ಯಾವ ರೀತಿಯಾದ ಸ್ಪಂದನೆ ಸಿಗ್ತಾ ಇದೆ?
ಹಾಂ, ಪಂಚಾಯಿತಿ ಮಟ್ಟದಲ್ಲಿ ಎಲ್ಲರೂ ಪಕ್ಷಭೇದ ಮರೆತೇ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ಸಾರ್ವಜನಿಕ ಕುಂದುಕೊರತೆಗೆ ಪಕ್ಷ ಭೇದ ಮರೆತು ಕುಂದುಕೊರತೆನ ಆಲೈಸ್ತಾ ಇದ್ದಾರೆ ನಮ್ಮ ಪಂಚಾಯಿತಿಲಿ.
ಹ್ಮ್ ಓಕೆ. ಹ್ಮ್ ಬಹುಶಃ ಹಿಂದಿನ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡ್ತೀರಾ, ಕೆಲವು ಮತಗಳ ಅಂತರದಲ್ಲಿ ಸೋಲು, ರಾಜಕೀಯ ಅಂತ ಬಂದಾಗ ಸೋಲು ಗೆಲುವು ಸರ್ವೇ ಸಾಮಾನ್ಯ ಆಗಿರುವಂಥದ್ದು.
ಸೋಲು ಗೆಲುವು ಸಹಜ.
ಹಾ. ಈ ಬಾರಿ ಮತ್ತೊಮ್ಮೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆ, ನಿಮ್ಮನ್ನ ನೋಡ್ಬೋದಾ?
ಖಂಡಿತವಾಗ್ಲು ನೂರಕ್ಕೆ ನೂರು ವಿಶ್ವಾಸ ಇದೆ.
ಹ್ಮ್ ವಿಶ್ವಾಸ ಇದೆಯಾ? ಹ್ಮ್ ಯಾಕೆ ಜನ ನಿಮ್ಗೆ ಆಯ್ಕೆ ಮಾಡ್ತಾರೆ?
ಜನ ಜನನೇ ಈಗ ನಿಲ್ಬೇಕು, ನೀವು ನೀವು ನಿಮಗೆ ಸೋಲಿಸಿ ನಾವು ತಪ್ಪು ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಈಗ ಜನಗೆ ಸಿಗೋದು ಮೆಂಬರ್ ಬೇಕು, ಜನಗಳಿಗೆ ಅಭ್ಯರ್ಥಿ ಅವರು ಸಮಸ್ಯೆ ಆಲಿಸಿ ಅವ್ರ ಕೈಗೆ ಸಿಗಬೇಕು, ಅವ್ರ ಕುಂದು ಕೊರತೆ ಹೇಳ್ಬೇಕು.
ಹ್ಮ್ ಎಸ್, ಅವರ ಸಮಸ್ಯೆಗಳನ್ನ ಹ್ಮ್ ಹೆಚ್ಚು
ಅಲ್ಲಿ ನೀವು ಬಿಂತ್ರವಳ್ಳಿ ಪಂಚಾಯತಿಲಿ ಈಗ ಅನಿಸ್ತಾ ಇದೆ ಜನಗಳಿಗೆ, ನಾನು ನನ್ನ ಸೋಲಿಸಿ ತಪ್ಪು ಮಾಡಿದ್ದೀನಿ ಅಂತ.
ಹ್ಮ್ ಹ್ಮ್ ಯಾಕ ನಾವು ನೋಡೋ ಖುದ್ದಾಗಿ ನೋಡಿದ ಪ್ರಕಾರ ನೀವು ಕೂಡ ಆಲ್ಮೋಸ್ಟ್ ಬಾಳ್ಗಡಿ ಭಾಗದಲ್ಲಿ ಹೆಚ್ಚಾಗಿರುವಂತದ್ದು.
ಖಂಡಿತ
ಎಸ್, ತಾಲೂಕು ಕಚೇರಿ ಎಲ್ಲ ಈ ಮತ್ತೊಂದು ಬಿಂತ್ರವಳ್ಳಿ ಪಂಚಾಯತಿಲಿ ಕೆಲಸ ಕಾರ್ಯಗಳು ಮಾಡಿಸ್ಕೊಳಕ್ ಒಂದ್ ರೀತಿಯಲ್ಲಿ ಈಸಿನೇ, ಯಾಕಂದ್ರೆ ತಾಲೂಕ್ ಪಂಚಾಯತಿ, ತಾಲೂಕ್ ಕಚೇರಿ ಎಲ್ಲವೂ ಕೂಡ ಅಲ್ಲೇ ಇರುವಂತದ್ದು.
ಎಲ್ಲ ಮತ್ತೆ ಈಸಿ ಆಗ್ತದೆ ಎಲ್ಲ. ಅದೇ ಅಪ್ ಎಲ್ಲ ಕಚೇರಿಗಳಿಗೆ ಸಂಪರ್ಕ ಚೆನ್ನಾಗಿರೋದ್ರಿಂದ ಜನಗಳ ಕೆಲಸ ಮಾಡಲಿಕ್ಕೆ ಏನು ಸಮಸ್ಯೆ ಆಗಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಈಗ ಮತ್ತೊಮ್ಮೆ ಆ ರವಿಕುಮಾರ್ ಅವ್ರನ್ನ ಬಿಂತ್ರವಳ್ಳಿ ಪಂಚಾಯತಿಯ ಸದಸ್ಯರಾಗಿ ನೋಡ್ಬೋದಾಗಾದ್ರೆ ನಿರೀಕ್ಷೆ ಇದೆಯಾ ನಿಮ್ಗೆ?
ಖಂಡಿತ ನಿರೀಕ್ಷೆ ಇದೆ, ಜನರು ಮೇಲೆ ನನಗೆ ನಂಬಿಕೆ ಇದೆ.
ಓಕೆ. ಹ್ಮ್
ಖಂಡಿತ ನೂರಕ್ಕೆ ನೂರಷ್ಟು ವೀರಭದ್ರೇಶ್ವರ ಆಶೀರ್ವಾದನೂ ಇದೆ, ಖಂಡಿತ ಹಾಗೆ ಆಗ್ತೀನಿ.
ಹ್ಮ್ ಓಕೆ. ಅದರ ಜೊತೆಯಲ್ಲಿ ಆ ನಿಮ್ದೀಗ ಈಗ ಆಡಳಿತ ಇದೇನು ಕರ್ನಾಟಕದಲ್ಲಿ ಆಡಳಿತ ಮಾಡ್ತಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ.
ಹೌದು,
ಆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರು ಅನುದಾನವನ್ನು ಕೊಟ್ಟಿದ್ದಾರೆ ವಿಶೇಷವಾಗಿ?
ಇಲ್ಲ ಇಲ್ಲ ಬಂದಿಲ್ಲ.
ಏನು ಬಂದಿಲ್ಲ. ಹ್ಮ್
ಬಂದಿದ್ರೆ ಅನುಕೂಲ ಆಗೋದು.
ಹಾ
ನಾನು ಮೊದಲಿದ್ದಾಗ ನಾನು ತರ್ತಾ ಇದ್ದೆ, ಅನುದಾನ ತಂದಿದ್ದೀನಿ.
ಹ್ಮ್ ಓಕೆ.
ಬಟ್ ಈ ಸಲ ಅಷ್ಟಾಗಿಲ್ಲ. ಕೆಲವು ರೋಡ್ಗಳಾಗಿದ್ದಾವೆ ಬೇರ್ಕುಡ್ಗೆ ಭಾಗಕ್ಕೆ, ಬಟ್ಟು ಪಿಂತರೊಳ್ಳಿ, ಬಾಲ್ಗಡಿ, ಕುದುರೆಗುಂಡಿ ಆ ಭಾಗಕ್ಕೆ ಯಾವುದು ರೋಡ್ಗಳಾಗಿಲ್ಲ.
ಹ್ಮ್ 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 ಓಕೆ.
ಹಬ್ಬಿಗದ್ದೆ ಅವಾಗೆಲ್ಲ ಬೇಕಾಗಿದೆ ರೋಡ್, ಅಗತ್ಯ ಇದೆ.
ಅಂದ್ರೆ ಬಿಜೆಪಿ ಬೋರ್ಡ್ ಇದೆ ಅಂತ ಏನಾದ್ರು ಇದ್ ಮಾಡ್ತಾ ಅನುದಾನ ಕಡಿಮೆ ಮಾಡ್ತಿದಾರ?
ಇಲ್ಲ, ಸರ್ಕಾರ ಅನುದಾನ ಎಲ್ಲೂ ಕೊಡ್ತಿಲ್ಲ ಅನಿಸ್ತಿದೆ ನನಗೆ, ಯಾವ ಭಾಗಕ್ಕೂ ಬಂದಿಲ್ಲ.
ಹ್ಮ್ ಓಕೆ. ಹಾ
ಬಟ್ ಪ್ರೆಷರ್, ಕಾಂಗ್ರೆಸ್ ನಾಯಕರು ಪ್ರೆಷರ್ ಹಾಕಿ ತಂದ್ರೆ ಒಳ್ಳೇದೇ, ಪಂಚಾಯತಿ ಮಟ್ಟಕ್ಕೆ ಆಗ್ಬೇಕಷ್ಟೆ.
ಹ್ಮ್ ಅಭಿವೃದ್ಧಿ ಕೆಲಸಗಳಾಗ್ಬೇಕು,
ಅದ್ರಲ್ಲಿ ಪಕ್ಷ ಬಿಡಬೇಕು, ಮಾಡಬೇಕು.
ಪಕ್ಷ ರಾಜಕೀಯವನ್ನು ಬಿಟ್ಟು.
ಅಭಿವೃದ್ಧಿ ಕೆಲಸದಲ್ಲಿ ಪಕ್ಷ ಯಾವತ್ತೂ ತರಬಾರ್ದು.
ಹ್ಮ್ ಓಕೆ ಓಕೆ. ನೀವೀಗ ಪಕ್ಷದ ಒಂದು ಕಡೆ ಚುನಾವಣೆ ಆದ್ರೆ ಇನ್ನೊಂದು ಕಡೆಯಲ್ಲಿ ಪಕ್ಷ ಜವಾಬ್ದಾರಿ ಇರುವಂತದ್ದು ಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿರುವಂತದ್ದು.
ಹೌದು,
ನಿಮ್ಮ ತಾಲೂಕು ಬಿಜೆಪಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಯಾವ ರೀತಿಯಾದ ಸ್ಪಂದನೆ ನೀಡ್ತದೆ?
ಖಂಡಿತ ನೇರವಾಗಿ ಸಂಪರ್ಕ ಇದೆ ನನಗೆ.
ಹ್ಮ್
ನನ್ನ ಏನೇ ಸಮಸ್ಯೆನೂ ಬೇಗ ಬೆರಳಿಕೆ ಬೆರಳಿಕೆ ಅಷ್ಟರೊಳಗೆ ಈಡೇರಿಸ್ತಾರೆ ದಿನಗಳಲ್ಲಿ.
ಹ್ಮ್ ಓಕೆ. ಹ್ಮ್ ಅಂದ್ರೆ ಸ್ಪಂದನೆ ಚೆನ್ನಾಗಿದೆ ಹಾಗಾದ್ರೆ.
ಚಂದ ಇದೆ
ಓಕೆ. ಮುಂದಿನ ದಿನಗಳಲ್ಲಿ ಈಗ ನೀವು ಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿರುವಲ್ಲಿ ನೀವೀಗ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ನೀವೀಗ ವಿರೋಧ ಪಕ್ಷವಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಖಂಡಿತ. ಹೌದು ಹೌದು.
ಆ ವಿರೋಧ ಪಕ್ಷಕ್ಕೆ ಜವಾಬ್ದಾರಿ ನಿರ್ವಹಿಸ್ತಿರೋದು. ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನ ಯಾವ ರೀತಿಯಾಗಿ ಮಾಡ್ತೀರಾ?
ನಮ್ಮ ಸರ್ಕಾರ ಬರೋಕ್ಕೆ ಏನು ಹೋರಾಟ ಮಾಡಬೇಕು ನಾವು ಅಷ್ಟು ನಿಭಾಯಿಸ್ತೀವಿ.
ಹ್ಮ್
ಯಾರೇ ಪಕ್ಷದ ಕ್ಯಾಂಡಿಡೇಟ್ ಆದ್ರೂ ಅವರಿಗೆ ನಮ್ಮ ಸಂಪೂರ್ಣ ಶ್ರಮ ವಹಿಸಿ ದುಡಿತೀವಿ ಪಕ್ಷಕ್ಕೋಸ್ಕರ.
ಹ್ಮ್ ಓಕೆ ಓಕೆ. ಕೊನೆ ಪ್ರಮುಖವಾಗಿ ರವಿಕುಮಾರ್ ಅವರೇ, ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಾನು ರಾಜಕೀಯವಾಗಿ ಭಾರಿ ಏನು ನಿರೀಕ್ಷೆ ಇಲ್ಲ, ನಾನು ಜನಸೇವೆ ಮಾಡ್ಬೇಕನ್ನೋದೇ ನನ್ನ ನಿರೀಕ್ಷೆ.
ಓಕೆ.
ರಾಜಕೀಯವಾಗಿ ಎಲ್ಲ ಮುಂದೆ ಎಲ್ಲದೂ ರಾಜಕೀಯವಾಗಿ ಆಗಲ್ಲ.
ಹ್ಮ್ ಹ್ಮ್
ಜನ ಜನಗಳ ಸೇವೆ ಇದ್ದರೆ ರಾಜಕೀಯ ಆಟೋಮೆಟಿಕಲಿ ನಡ್ಕೊಂಡು ಹೋಗುತ್ತೆ.
ಓಕೆ.
ಅಂದ್ರೆ ರಾಜಕೀಯದ ಕುರಿತಾಗಿ ನೀವೇನ್ ನಿರೀಕ್ಷೆ ಇದೆ ನಿಮ್ಗೆ?
ಬಹಳ ನಿರೀಕ್ಷೆ ಎಲ್ಲ ನಾನು ಇಟ್ಕೊಂಡಿಲ್ಲ ರಾಜಕೀಯ.
ಇಲ್ವಾ?
ನಾನು ಅಲ್ಲಿ ಆ ಮಟ್ಟಕ್ಕೆ ಹೋಗ್ಬೇಕು, ಈ ಮಟ್ಟಕ್ಕೆ ಹೋಗ್ಬೇಕಂತ.
ಹ್ಮ್.
ಸ್ಥಳೀಯವಾಗೇ ನಾನು ಚೆನ್ನಾಗಿದ್ದೀನಿ, ಸಾಕು ಅನ್ಸತ್ತೆ ನನಗಿದೆ.
ಓಕೆ ಓಕೆ. ಈಗ ಒಂದು ರಾಜಕೀಯವಾಗಿ ನೀವು ನಿರೀಕ್ಷೆ ಇಟ್ಕೊಳ್ಳೋದು ಬೇರೆ, ನಿಮ್ಮಿಂದ ಅಲ್ಲಿನ ಸಾರ್ವಜನಿಕರು ಮತದಾರರು ನಿರೀಕ್ಷೆ ಇಟ್ಕೊಳ್ಳೋದು ಬೇರೆ. ನಿಮ್ಮ ಅಲ್ಲಿನ ನಿಮ್ಮ ಒಂದು ವ್ಯಾಪ್ತಿಯೊಳಗೆ ಇರೋ ಬಿಂತ್ರೊಳಿ ಪಂಚಾಯತಿಯಲ್ಲಿ ನಿಮ್ಮ ಅಲ್ಲಿನ ಸಾರ್ವಜನಿಕರು ಮತದಾರರು ಏನ್ ನಿರೀಕ್ಷೆ ಇಟ್ಕೊಬೋದು ರವಿಕುಮಾರ್ ಅವರಿಂದ?
ನನ್ನ ಬಗ್ಗೆ ಅಂದರೆ ಸಾರ್ವಜನಿಕರು ಕೆಲ ಇವನ ಹತ್ರ ಬಂದರೆ ಕೆಲಸ ಆಗತ್ತಂತ ಖಂಡಿತವಾಗ್ಲೂ ಹುಡ್ಕೊಂಡ್ ಬರ್ತಾರೆ. ಎಲ್ಲೋ ಕೆಲಸ ಆಗ್ಲಿಲ್ದ್ರೆ ಲಾಸ್ಟಿಗೆ ರವಿ ನೆನಪಾಗ್ತಾನೆ, ಹಾಗಾಗಿ ನನ್ನ ಹತ್ರ ಬಂದೇ ಬರ್ತಾರೆ.
ಹ್ಮ್. ಎಸ್,
ಕೆಲಸ ಆಗತ್ತೆ, ಇವ್ರ ಹತ್ರ ಹೋದರೆ ಕೆಲಸ ಆಗತ್ತಂದರೆ ನೂರಕ್ಕೆ ನೂರು ನಾನು ಆ ಕೆಲಸ ನನ್ನಿಂದ ಆಗತ್ತೆ ಅಂದರೆ ನಾನು ಅಷ್ಟು ಅಲ್ಲೆಲ್ಲ ಕೊನೆಯ ಮಟ್ಟಕ್ಕೆ ಹೋಗಿ ಅವ್ರಿಗೆ ದಡ ಸೇರಿಸೋ ಜವಾಬ್ದಾರಿ ನಂದು.
ಬಂತ ಬರ್ತಾರೆ. ಹ್ಮ್. ಓಕೆ ಓಕೆ. ನಿಮ್ಮ ಒಂದು ಈ ರಾಜಕೀಯ ಜೀವನದಲ್ಲಿ ಹೌದು ನಂದು ಈ ಒಂದು ಘಟನೆ ಅಥವಾ ಈ ಒಂದು ನಿಲುವು ಅಥವಾ ಈ ಒಂದು ಕೆಲಸ ನಂಗೆ ಅತ್ಯಂತ ಆತ್ಮತೃಪ್ತಿ ಇದೆ ಅಂದ್ರೆ ಯಾವ್ದು ಯಾವ್ದು ರಾಜಕೀಯ ಜೀವನದಲ್ಲಿ?
ರಾಜಕೀಯದಲ್ಲಿ ನಾನು ಮೊದಲು ಆಗ್ಬೋದು, ಈಗಲೂ ಆಗ್ಬೋದು. ನಾನು ಯಾವುದೇ ಕೆಲಸ ಆದ್ರೂ ಅದನ್ನೊಂದು ಕೆ ಎಂಡ್ ಕೊಡ್ದಲ್ಲೇ ಬಿಡಲ್ಲ, ಅದಕ್ಕೆ ತಗೊಂಡೋಗಿ ನಿಲ್ಲಿಸೆ ಅದು ನನ್ನ ತೃಪ್ತಿ ಇದೆ.
ಹ್ಮ್. ಓಕೆ ಓಕೆ.
ಮೊದಲು ಆಗ್ಬೋದು, ಈಗಲೂ ಆಗ್ಬೋದು.
ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಇಟ್ಕೊಂಡ್ರೆ ಅದನ್ನ ಎಂಟು ದಡ ಮುಡಿಸ್ತೀರ.
ಕೆತ್ತಿದ್ರೆ ಅದನ್ನು ಎಂಡ್ ದಡ ಮುಟ್ಸೋ ತನಕ ಪ್ರಯತ್ನ ಈಗಲೂ ಚೆನ್ನಾಗಿ ನಡೀತಿದೆ, ಮೊದಲು ಚೆನ್ನಾಗಿತ್ತು.
ಓಕೆ ಓಕೆ. ಹಾಗೆ ರಾಜಕೀಯ ಜೀವನದಲ್ಲಿ ಸಿಹಿ ಕಹಿ ಘಟನೆಗಳು ಸರ್ವಸಾಮಾನ್ಯ.
ಸರ್ವೇ ಸಾಮಾನ್ಯ.
ಹಾಗೆ ನನಗೆ ಹೌದು ಇದೊಂದು ಘಟನೆ ಬ್ಯಾಡಿತ್ತು, ಎಲ್ಲೋ ಒಂದ್ ಕಡೆ ನನಗೆ ಇದಾಯ್ತು ಬೇಜಾರಾಯ್ತು ಅಂತ ಯಾವ್ದಾರು ಇದೆಯಾ?
ಇಲ್ಲ ಬೇಜಾರ ಅಂತ ಅನ್ಸದೆ, ಬಟ್ ಅದನ್ನು ವೈಯಕ್ತಿಕ ಹೇಳಲಿಕ್ಕೆ ಆಗಲ್ಲ.
ಎಸ್, ಕರೆಕ್ಟ್. ಹ್ಮ್.
ಹಾಗಾಗಿ ನಾನು ಎಲ್ಲೂ ಹೇಳ್ಕೊಂಡು ಇಲ್ಲ, ಹೇಳ್ಕೊಡೋದು ಇಲ್ಲ.
ಓಕೆ.
ಹ್ಞೂ,
ಆ ರಾಜಕೀಯವಾಗಿ ರವಿಕುಮಾರ್ ಅವ್ರ ಖುಷಿ ಇದೆಯಾ?
ರಾಜಕೀಯ ಖುಷಿ ಇದೆ.
ಓಕೆ. ರವಿಕುಮಾರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಜೀವನದ ಕುರಿತಾಗಿ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸರ್ವಿಸ್ನ ಕುರಿತಾಗಿ ಒಬ್ಬ ಚ- ಚುನಾಯಿತ ಪ್ರತಿನಿಧಿಯಾಗಿ ಜೊತೆಗೆ ಒಂದು ಪಕ್ಷದ ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಏನೇನು ಬಯಸ್ತೀರಾ?
ಹೇಳಿ. ರಾಜಕೀಯ ಜೀವನದ ಬಗ್ಗೆ ಮತ್ತು ಪಕ್ಷದ ಜವಾಬ್ದಾರಿಯ ಬಗ್ಗೆ ನಾನು ನನಗೆ ಕೊಟ್ಟ ಜವಾಬ್ದಾರಿಯನ್ನು ನಾನು ಪಕ್ಷನಿಷ್ಠೆಯಾಗಿ ಯಾವುದೇ ಪಕ್ಷ ಭೇದ ಮರೆತು ನಿವಾರಿಸ್ಕೊಂಡು ಹೋಗ್ತೀನಿ, ನಿಭಾಯಿಸ್ಕೊಂಡು ಹೋಗ್ತೀನಿ.
ಹ್ಮ್. ಓಕೆ.
ನನಗೆ ನೀನು ಈ ಪ ಕೆಲಸ ನಿಭಾಯಿಸ್ಕೊಬೇಕು, ಈ ಥರ ಮಾಡಬೇಕು ಅಂತ ಒಂದು ಪಕ್ಷ ಜವಾಬ್ದಾರಿ ಕೊಟ್ಟಿರತ್ತೆ, ಅದನ್ನು ಮಾಡೋ ಕೆಲಸ ನಂದು.
ಹ್ಮ್. ಹ್ಮ್. ಓಕೆ.
ಯಾವತ್ತೂ ಪಕ್ಷನಿಷ್ಠೆ, ಪಕ್ಷ ಬಿಟ್ಟು ಹೋಗಲ್ಲ ನಾನು.
ಹ್ಮ್.
ದ್ವೇಷ ರಾಜಕಾರಣ ಮಾಡಲ್ಲ, ಪಕ್ಷನಿಷ್ಠೆ ಬಿಡಲ್ಲ,
ಓಕೆ. ಹ್ಮ್. ನಿಮ್ಮ ಪಕ್ಷ ನಿಷ್ಠೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ಅವಕಾಶ ಸಿಗುತ್ತೆ ಅಂತ ಅನ್ಸತ್ತಾ?
ಖಂಡಿತ ಸಿಗತ್ತೆ.
ಹ್ಮ್.
ಜನ ನನಗೆ ಒಲವು ಕೊಡೋದೇ ಪಕ್ಷನಿಷ್ಠೆಗೆ. ನಾವು ಯಾವುದೇ ಪಕ್ಷದಲ್ಲಿ ಇರೋದು ನೀವು ಆ ಪಕ್ಷಕ್ಕೆ ದುಡಿಬೇಕು.
ಓಕೆ. ಹ್ಮ್.
ಅಲ್ಲಿ ಅರ್ಧ ಇಲ್ಲಿ ಅರ್ಧ ಇರಬಾರ್ದು, ಒಂದಕ್ಕೂ ಒಂದು ಕಾರಣಕ್ಕೆ ಇರಬಾರ್ದು.
ಕರೆಕ್ಟ್. ಹೊಂದಾಣಿಕೆ ರಾಜಕೀಯ ಇರಬಾರ್ದು. ಹ್ಮ್.
ಒಂದೇ ಸಲ ಒಂದೇ ಫುಲ್ ಎಫರ್ಟ್ ಹಾಕಬೇಕು.
ಎಸ್.
ನೀವು ಈ ಪಕ್ಷದಲ್ಲಿದ್ದರೆ ಈ ಇದಕ್ಕೆ ಪ್ರಾಮಾಣಿಕವಾಗಿ ದುಡಿಲೇಬೇಕು.
ಓಕೆ.
ಆ ಆ ಥರ ಸ್ವಭಾವ ನಂದು.
ಓಕೆ. ಆ ರವಿಕುಮಾರ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಆ ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ, ಅಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಉಪಾಧ್ಯಕ್ಷರಾಗಿ ಯಾವ ರೀತಿಯಾದ ಸೇವೆಯನ್ನು ಸಲ್ಲಿಸಿದ್ರಿ, ನಿಮ್ಮ ಒಂದು ಪಂಚಾಯತಿಯ ಕುರಿತಾಗಿ ನೀವು ಕಂಡಂತಹ ಕನಸಾಗಿರ್ಬೋದು, ಜೊತೆಗೆ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ಏನು ನೀವೀಗ ಬಿಂತ್ರೊಳ್ಳಿ ಶಕ್ತಿ ಕೇಂದ್ರ ಬಿಜೆಪಿ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಸಂಘಟನೆ ಮಾಡ್ತಿದ್ದೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಿಂತ್ರವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಬಿಂತ್ರವಳ್ಳಿ ಬಿಜೆಪಿಯ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ರವಿಕುಮಾರ್ ಬಿ ಎಸ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.